ತಿಳಿಯಬೇಕು ನಿಜವಾ, ಅರಿತಿರಬೇಕು ನೀ ಜನರ ಮನವ, ಬರುವರಿಲ್ಲ ಸಂಗಡ. ನಿನ್ನ ಕರ್ಮಕ್ಕೆ ನೀನೇ ಆಧಾರ, ಮಾಡಿದ ಕರ್ಮವೇ ನಿನ್ನ ಜೊತೆಗಾರ. ಬಂಧು ಬಾಂಧವರು ಈ ದೇಹದ ಬಂಧುಗಳಷ್ಟೇ, ಅರಿತು ಬಾಳಲು ಬೇಕು ನಿತ್ಯ ಸತ್ಯವಾ ಮನುಜ. ಯಾರು ಬರುವರು ನಿನ್ನ ಹಿಂದೆ, ಇತ್ತ ಬಾಯೆಂದು ಯಮಭಟರು ಎಳೆದೊಯ್ಯುವಾಗ ಯಾರು ಬರುವರು ನಿನ್ನ ಹಿಂದೆ, ಇತ್ತ ಬಾಯೆಂದು ಯಮಭಟರು ಎಳೆದೊಯ್ಯುವಾಗ ಯಾರು ಬರುವರು ನಿನ್ನ ಹಿಂದೆ. ಸತಿಸುತರುಗಳು ಬರುವುದಿಲ್ಲ, ನಿನ್ನ ಹಿತವಾದ ಬಂಧು ಸ್ನೇಹಿತ ಬರುವುದಿಲ್ಲ. ಸತಿಸುತರುಗಳು ಬರುವುದಿಲ್ಲ, ನಿನ್ನ ಹಿತವಾದ ಬಂಧು ಸ್ನೇಹಿತ ಬರುವುದಿಲ್ಲ. ಕ್ಷಿತಿಮಾನ್ಯ ಕ್ಷೇತ್ರ ಬರುವುದಿಲ್ಲ, ಕ್ಷಿತಿಮಾನ್ಯ ಕ್ಷೇತ್ರ ಬರುವುದಿಲ್ಲ. ಲಕ್ಷ್ಮೀಪತಿ ಎಂಬುವನಲ್ಲದೆ ಬೇರೆ ಗತಿಯಿಲ್ಲ. ಯಾರು ಬರುವರು ನಿನ್ನ ಹಿಂದೆ, ಇತ್ತ ಬಾಯೆಂದು ಯಮಭಟರು ಎಳೆದೊಯ್ಯುವಾಗ ಯಾರು ಬರುವರು ನಿನ್ನ ಹಿಂದೆ. ಸತಿ ಸುತರುಗಳು ಬರುವುದಿಲ್ಲ, ನಿನ್ನಿತವಾದ ಬಂಧು ಸ್ನೇಹಿತ ಬರುವುದಿಲ್ಲ, ಕ್ಷಿತಿಮಾನ್ಯ ಕ್ಷೇತ್ರ ಬರುವುದಿಲ್ಲ. ನೀನ್ ಇದ್ಗೆಟ್ಟು ಒದ್ದಾಡ್ಕೊಂಡು ಬುದ್ಧಿಗೆಟ್ಟು ಎಲೆಕ್ಷನ್ ನಿಂತ್ಕೊಂಡು ದುಡ್ಡಂಚಿ ಕಾಲ್ ಕಟ್ಟಿ ಗೆದ್ದು ಮೆಂಬರ್ಶಿಪ್ ಬರುವುದಿಲ್ಲ. ಸುಮ್ಮನೆ ಲಾಕ್ಸವ್ರೆ ಮಾಜಿ ಮೆಂಬರ್ ಇಲ್ವಾಲ ಗ್ರಾಮ ಪಂಚಾಯತಿಗೆ ಅಂತ ಹೋಗುದನ್ನೇ ಕಾಯ್ತಿರ್ತಾರೆ ಕೆಲವ್ರು, ನಾನು ನಿಂತ್ಕೊತೀನಿ ಎಲೆಕ್ಷನ್ಗೆ ಅಂತ. ಆಮೇಲೆ ಅವರು ಸುಳ್ಳು ಬೇರೆ ಹೇಳ್ತಾರೆ, ನಮ್ಮಪ್ಪ ನನಗೆ ಹೇಳಿದ್ದ ಜನಸೇವೆ ಮಾಡು ಅಂತ ಹೇಳಿದ್ದ, ನೀವೆಲ್ಲ ನಮ್ಗೆ ಆಶೀರ್ವಾದ ಮಾಡಿ.
ಹೇ, ಅವ್ರ ಹೆಂಡ್ತಿನೇ ನಿಲ್ಸುವ ಗಂಡ್ಸತ್ತವ್ರೆ ಪ್ಲ್ಯಾನು. ಅವ್ರ ಹೆಂಡ್ತಿ ನಿಲ್ಸಿದ್ರೆ ಏನಿಲ್ಲ, ಅವ ಅಕ್ಕ ಕಣ್ಣೀರು ಹಾಕ ಬಂದ್ರೆ ಊರವರೆಲ್ಲ ಓಟ್ ಹಾಕ್ಬಿಡ್ತಾರೆ, ಕಣ್ಣೀರು ಹಾಕ ಬಂದ್ರೆ ಊರವರೆಲ್ಲ ಓಟ್ ಹಾಕ್ಬಿಡ್ತಾರೆ ಅಂತ. ಅದಕ್ಕೆ ಕ್ಷಿತಿಮಾನ್ಯ ಕ್ಷೇತ್ರ, ನೀನು ಪಡೆದ ಅಧಿಕಾರ, ನಿನ್ನ ದರ್ಪ ದೌರ್ಜನ್ಯ, ನಿನ್ನ ಕಲಾವಿದ, ನಿನ್ನ ಸಾಧನೆ, ರಾಜ್ಯೋತ್ಸವ ಪ್ರಶಸ್ತಿ, ಇವೆಲ್ಲ ಜೊತೆಗೆ ಬರುವುದಿಲ್ಲ, ಪ್ರಯೋಜನನೂ ಇಲ್ಲ. ಯಾವುದೋ ಲ್ಯಾಬ್ಗೆ ಹೋಗಿದ್ದೆ ಬ್ಲಡ್ ಟೆಸ್ಟ್ ಮಾಡಿಸೋಕ್ಕೆ, ಹುಷಾರಿಲ್ಲ. ಅದ್ಯಾವುದೋ ಹೊಸ ಲ್ಯಾಬು, ಹೊಸ ಕಂಡೀಷನ್ಗಳು. ಆ ಲ್ಯಾಬ್ದೊಂದು ಹುಡುಗ ಒಂದು ಫಾರಮ್ ಕೊಟ್ಟ, ಫಿಲಪ್ ಮಾಡಿಕೊಡಿ, ನೀವು ಫಿಲಪ್ ಮಾಡಿಕೊಟ್ರೆ ನಾವು ಅದನ್ನು ಕಂಪ್ಯೂಟರ್ ಅಪ್ಡೇಟ್ ಮಾಡ್ತೀವಿ, ಮೂರು ಮೂರು ತಿಂಗಳು ನಿಮ್ಮ ಸಲಹೆ ಸೂಚನೆ ಕೊಡೋಕೆ ಅನುಕೂಲ ಆಗ್ತದೆ ಅಂದ. ಫಾರಂ ಕೊಟ್ರಾ? ಅಲ್ಲಿ ಎಲ್ಲ ವಿವರಗಳ ಬಗ್ಗೆ ಇತ್ತು, ಹೆಸರು, ವಯಸ್ಸು, ನಿಮ್ಮ ವಿಳಾಸ ಅಂತೆಲ್ಲ ಇತ್ತಲ್ಲ. ಹೆಸರು ಅಂತಿದ್ದ ಕಡೆ ನಾನು ಉಮೇಶ್ ಅಂತ ಬರೀಬೇಕಿತ್ತು. ಹಾಳಾದ ಪಿತ್ತ ನೆತ್ತಿ ಹತ್ತದ ನಮಗೂ ಒಂದೊಂದ್ಸಲ ಅಹಂಕಾರ ಬರ್ತದೆ, ಎಲ್ಲ ಹೊಗಳ್ಬಿಡ್ತಾರಲ್ಲ ನಮ್ಮ ಚೆನ್ನಾಗಿ ಆಡ್ತೀರಿ ಅಂತ. ಅದಕ್ಕೆ ನಾನೇನು ಮಾಡಿದೆ, ನನಗೇನೇನು ಪ್ರಶಸ್ತಿ ಬಂದಿದ್ದು ಎಲ್ಲ ಬರೆದೆ. ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಜನಪದ ರತ್ನ, ಜನಪದ ಜಾಣ, ಜನಪದ ಕಿಂಕರ, ವಾಕ್ಚತುರ ಶಿರೋಮಣಿ, ಪ್ರಖ್ಯಾತ ಗಾಯಕರು, ಕೀರ್ತನಾಕಾರರು Shivara Umesh ಅಂತ ಬರೆದೆ. ಎಲ್ಲ ಫಿಲಪ್ ಮಾಡಿಕೊಟ್ಟೆ. ಆ ಹುಡುಗ ಈಸ್ಕೊಂಡು ಕಾಲಿಂದ ತಲೆಗಂಟ ನಾನು ನೋಡ್ಬಿಟ್ಟು, ಇದರಲ್ಲಿ ನಿನ್ನ ಹೆಸರು ಯಾವುದು ಅಂದ. ಉಮೇಶ್ ಅಂತದಲ್ಲ ಅದು ಒಂದೇ. ಮತ್ತು ಇವೆಲ್ಲ ಯಾಕಯ್ಯ ಬರೆದಿದ್ದೆ ಅಂದ. ಅವೆಲ್ಲ ನಂಗೆ ಬಂದಿರುವಂಥ ಬಿರುದುಗಳು ಅಂದೆ. ಅವನಂದ, ಹಿಂಗೆ ಪುಡ್ಸತ್ತಿಲ್ದಂಗೆ ನಿದ್ಗೆಡ್ತಿದ್ರೆ ಒತ್ತಡನೆ ಬಿದಿರು ತಗೋಬೇಕಾಯ್ತದೆ, ಹೊಡೆದಾಕು ಮೊದಲು ಅಂದ ಅವನು. ಆಗ ಗೊತ್ತಾಯ್ತು ವ್ಯಾಲ್ಯೂಬಲ್ ಎಲ್ಲಿಗೆ ಬರ್ತದೆ. ಕ್ಷಿತಿ ಮಾನ್ಯ ಕ್ಷೇತ್ರ ಬರುವುದಿಲ್ಲ. ಲಕ್ಷ್ಮೀಪತಿ ಎಂಬುವನಲ್ಲದೆ ಬೇರೆ ಗತಿ ಇಲ್ಲ. ಯಾರು ಬರುವರು ನಿನ್ನ ಹಿಂದೆ, ಇತ್ತ ಬಾಯೆಂದು ಯಮಭಟರು ಎಳೆದೊಯ್ಯುವಾಗ ಯಾರು ಬರುವರು ನಿನ್ನ ಹಿಂದೆ. ಧನಧಾನ್ಯಗಳು ಬರುವುದಿಲ್ಲ, ನಿನ್ನ ಅನುವಾದನವ ಸಾಧನಗಳು ಬರುವುದಿಲ್ಲ, ಧನಧಾನ್ಯಗಳು ಬರುವುದಿಲ್ಲ, ನಿನ್ನ ಅನುವಾದ ನವ ಸಾಧನಗಳು ಬರುವುದಿಲ್ಲ, ಜನನಿ ಜನಕರು ಬರುವುದಿಲ್ಲ, ಜನನಿ ಜನಕರು ಬರುವುದಿಲ್ಲ, ನಮ್ಮ ಹನುಮಯ್ಯನ ಹೊರತು ಬೇರೆ ಗತಿ ಇಲ್ಲ. ಧನಧಾನ್ಯಗಳು ಬರುವುದಿಲ್ಲ, ನಿನ್ನ ಅನುವಾದ ನವಸಾಧನಗಳು ಬರುವುದಿಲ್ಲ. ಕೆಲವ್ರದ್ದು ಒಂಥರ ಚಾಳಿ, ನಾ ಸ್ಕೂಟರ್ ತಗೊಂಡ್ರೆ ಯಾರಿಗೂ ಮಾರಲ್ಲ, ನಾನು ಕಾರ್ ತಗೊಂಡ್ರೆ ಯಾರಿಗೂ ಮಾರಲ್ಲ, ಏನ್ ತಗೊಂಡು ಮಾರದಿರೋದು ನಿನ್ನೆ ಮಾರಾಕ್ ಹೋಗಿ ನಿಂತದೆ ಪ್ರಪಂಚ. ಅದಕ್ಕೆ ಯಾವತ್ತೂ ಕೂಡ ಅಷ್ಟೇ, ನಮ್ಮ ಜೀವನದಲ್ಲಿ ಶಾಶ್ವತ ಅನ್ನೋದು ಏನೂ ಇಲ್ಲ ನೋಡ್ರಿ. ನಮ್ಮ ದೇಹನೇ ಶಾಶ್ವತ ಇಲ್ಲ, ಮತ್ತಿನ್ಯಾರು ನಮ್ಮ ಜೊತೆ ಶಾಶ್ವತವಾಗಿರ್ತಾರೆ? ಅಯ್ಯೋ ನಾ ಸಾಕ್ಬಿಟ್ಟೆ, ಈಗ ಹಂಗಾಗ್ಬಿಟ್ಟ, ನಾನು ಅವ್ನಿಗೆ ಸಹಾಯ ಮಾಡಿದೆ, ನಂಗೆ ಮಾಡದೆ ಹೋದ, ಅದೇ ಮೊದಲನೇ ತಪ್ಪು. ಯಾವ್ದು ಗೊತ್ತಾ? ಉಪಕಾರ ಮಾಡ್ಬಿಟ್ಟು ಪ್ರತ್ಯುಪಕಾರ ಬಯಸ್ತಾ ಇರೋದೇ ಮೊದಲನೇ ತಪ್ಪಾಗಿರೋದು ನಮ್ಮದು. ಅಲ್ಲ, ಅವನು ಕಷ್ಟ ಅದೇ ಅಂತ ಉಪಕಾರ ಮಾಡಾಯ್ತು, ನಾವೇನು ಕೈ ಮುಗಿಬೇಕು ಗೊತ್ತಾ ದೇವ್ರಿಗೆ? ಅವ್ನು ನನಗೆ ಉಪಕಾರ ಮಾಡಲಿ ಅಂತ ಕೈ ಮುಗಿಬಾರ್ದು. ಅವನು ಬಂದರೂ ಕಷ್ಟವೇ, ನಂಗೆ ಬರೋದು ಬೇಡ, ಅವನು ಉಪಕಾರ ಮಾಡೋದು ಬೇಡ ಅಂತ. ನಾನು ಅವನಿಗೆ ಸಾಲ ಮಾಡ್ಕೊಂಬಿಟ್ಟವನೇ ಇಪ್ಪತ್ತು ಸಾವಿರ ಕೊಟ್ಟೆ, ನನಗೆ ಆಚಾರ ಕಮ್ಮಿ ಆಗಿ ಸಾಲ ಅಲ್ಲಿ, ಅವ್ನು ನಂಗೆ ಕೊಡ್ಲಿಲ್ಲ, ನಂಗೆ ಕೊಡ್ಲಿಲ್ಲ ಅಂದ್ರೆ ನನ್ಗೆ ಕಷ್ಟ ಬರಬೇಕು ಅಂತ ಅರ್ಥ. ಬೇಡ ಬಿಡ್ರಿ, ಪರವಾಗಿಲ್ಲ, ನನ್ನ ಜೀವಮಾನ ಪೂರ ಕೊಡುವಂಗೆ ಇಡು ಶಿವನೇ, ಆಯ್ತು, ಅವನು ಹಂಗೆ ಇರಲಿ, ಅವ ಹಂಗೆ ಇರಲಿ, ಅವನು ಬೇಡಂಗೆ ಇರಲಿ, ಅವನು ನನಗೆ ಮಾತ್ರ ಆ ಸ್ಥಿತಿ ಕೊಡಬೇಡ. ಯಾರಿಗೋ ಹುಷಾರಿಲ್ಲ, ಹೋಗಿ ಒಂದು ಬಾಟ್ಲು ರಕ್ತ ಕೊಟ್ಬಿಟ್ಟು ಬಂದೆ ನಾನು, ನಾನು ರಕ್ತ ಕೊಟ್ಟೆ, ಅವ್ನು ನನಗೆ ಯಾಕೆ ಕೊಡ್ಲಿಲ್ಲ ಅಂದ್ರೆ ನಾನು ಹುಷಾರಿಲ್ಲದೆ ಮನಿಕೋಬೇಕಾಯ್ತದೆ. ಹುಷಾರಿಲ್ಲದೆ ಮನಿಕೋದು ಬೇಡ, ಅವ್ನು ರಕ್ತ ಕೊಡೋದು ಬೇಡ. ನನಗೆ ಒಂದು ಎಪ್ಪತ್ತು ಸಲ ರಕ್ತ ಕೊಡುವಂಥ ಯೋಗ ಕೊಡು ಶಿವನೇ, ಸಾಕು. ಅಲ್ಲಿಗೆ ನನ್ನ ಆರೋಗ್ಯನೂ ಚೆನ್ನಾಗಿದೆ. ಅದಕ್ಕೆ ಉಪಕಾರಕ್ಕೆ ಕೆಲವು ಸಲ ಪ್ರತ್ಯುಪಕಾರ ಬಯಸುವುದೇ ತಪ್ಪು. ಅದು ಅವನಲ್ಲಿರ್ಬೇಕು, ಯಾರು ಪಡ್ಕೊಂಡು ಅವನೇ ಅವನಲ್ಲಿರ್ಬೇಕು ಅದು ಹೊರತು ನಾನು ಕೊಟ್ಟೆ ನೀನು ಕೊಡಲಿಲ್ಲ, ನಾನು ಕೊಟ್ಟೆ ನೀ ಕೊಡಲಿಲ್ಲ, ಅದು ಬಿಡಬೇಕು. ಅನುವಾದ ನವಸಾಧನಗಳು ಬರುವುದಿಲ್ಲ, ಬಿಟ್ಟರೋಕ್ಕಾಗೋದಿಲ್ಲ. ಮೊಬೈಲ್ ಇವಾಗ ಬಿಟ್ಟರೋಕ್ಕಾಗೋದಿಲ್ಲ. ಹಾಸ್ಪಿಟ್ಲಲ್ಲಿ ಹೆಣ್ಮಗಳಿಗೆ ಹೆರಿಗೆ ಆಯ್ತಂತೆ, ಮೊದಲನೇ ಹೆರಿಗೆ ಪಾಪ, ಬಹಳ ತ್ರಾಸ ಆಯಿತು. ಮಗು ಆಪ್ರೇಷನ್ ಮಾಡಿ ಹೊಟ್ಟೆಯನ್ನು ತೆಗೆದ್ರು. ತೆಗೆದ ಮೇಲೆ ಆ ಮಗುನ ಉಸಿರಾಟದ ತೊಂದರೆ, ಇವಳು ಪ್ರಜ್ಞೆ ಹೊಂಟೋಯ್ತು. ಆ ಮಗುನ ತಗೊಂಡು ಐಸಿಯುಗೆ ಇಟ್ಟರು. ಜ್ಞಾನವೇ ಬಂದಿಲ್ಲ ಹೆಣ್ಮಗಳಿಗೆ. ಒಂದು ಹತ್ತು ನಿಮಿಷ ಆಯ್ತಲೆ ಕಣ್ಬಿಟ್ಲು. ಕಣ್ಬಿಟ್ಟು ಪಕ್ಕ ಕೈ ಇಡ್ತಾಳೆ, ಕೈಗೆ ಸಿಗ್ತಾ ಇಲ್ಲ ಮಗು. ಮುಖದಲ್ಲಿ ಗಾಬರಿ, ಬೆವರನಿ, ಕಣ್ಣಲ್ಲಿ ಕಣ್ಣೀರು. ಈ ಕಡೆ ಕೈ ಹಾಕ್ತಾಳೆ, ಆ ಕಡೆ ಕೈ ಹಾಕ್ತಾಳೆ, ತಡ್ಕಾಡ್ತಾವಳೆ. ನರ್ಸ್ ಓಡ್ ಬಂದರು, ಅಮ್ಮ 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 ಎದುರು ಬೇಡ ಎದುರು ಬೇಡ, ಏನೂ ಆಗಿಲ್ಲ, ನಿನ್ನ ಮಗು ಐಸುನಲ್ಲದೆ ಅಂದರು. ಅಯ್ಯೋ ಮಗ ಅಲ್ಲ, ಮೊಬೈಲ್ ಎಲ್ಲ ಆಯಿತು ಅಂದ್ಲವಳು. ಎದ್ದೇಟ್ಗೆ ಕೈಗೆ ಮೊಬೈಲ್ ಸಿಕ್ಬೇಕಲ್ಲ ಹಾಳಾದ್ ನಮ್ಮ ಕೈಗೆ.
ಅಷ್ಟು ಅನುವಾದ ನವಸಾಧನ ಇದು. ಯಾವುದೋ ಮೊಬೈಲ್ ಇವಾಗ ನಾವ್ ಎದ್ದ ತಕ್ಷಣ ಕಣ್ಮುಂದ್ ಕಾಣ್ಬೇಕದು ಮೊಬೈಲ್. ಅದಕ್ಕೆ ಅವ್ರು ಅವತ್ತೇ ಬರೆದ್ರು, ನಿನ್ನ ಅನುವಾದ ನವಸಾಧನಗಳು ಬರುವುದಿಲ್ಲ, ನಮ್ಮ ಹನುಮಯ್ಯನ ಹೊರತು ಬೇರೆ ಗತಿ ಇಲ್ಲ. ಯಾರು ಬರುವರು ನಿನ್ನ ಹಿಂದೆ, ಇತ್ತ ಬಾಯೆಂದು ಯಮಭಟರು ಎಳೆದೊಯ್ಯುವಾಗ ಯಾರು ಬರುವರು ನಿನ್ನ ಹಿಂದೆ. ಇನ್ನಾದರೂ ತಿಳಿದುಕೊಂಡು ಮತ್ತೆ ಮುನ್ನಾದರೂ ಅನ್ಯಗತಿ ಇಲ್ಲವೆಂದು, ಇನ್ನಾದರೂ ತಿಳಿದುಕೊಂಡು ಮತ್ತೆ ಮುನ್ನಾದರೂ ಅನ್ಯಗತಿ ಇಲ್ಲವೆಂದು, ಎನ್ನೊಡೆಯ ನೀನೇ ಗತಿಯೆಂದು, ಎನ್ನೊಡೆಯ ನೀನೇ ಗತಿಯೆಂದು ಬೇಡು ಮನ್ನಿಸಿ ಪುರಂದರ ವಿಠಲಾನ ನೆನೆದು. ಇನ್ನಾದ್ರೂ ತಿಳ್ಕೊ, ನಮ್ದೇ ಬೀದಿಲಿ ಮೂರ್ ಮಕ್ಕಳು ಸತ್ತವ್ರು ನೋಡು, ಅರ್ಥ ಮಾಡ್ಕೊ. ಬಾಳ ಬದುಕ್ಬೇಕಾದ ಯುವಕ ಪ್ರಾಣ ಬಿಟ್ಟವ್ನು ನೋಡು. ಚಂದವಾಗಿ ದೇವಸ್ಥಾನಕ್ಕೆ ಹೋಗಿದ್ ಬರ್ತಿದ್ದ ಇಂದ್ರಮ್ಮ ಸತ್ತವ್ರು ಅದ್ ನೋಡು, ಬುದ್ಧಿ ಕಲಿ ಇನ್ಮೇಲಾದ್ರು. ಯಾಕೆ ಅಂದ್ರೆ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬರ್ಬೇಕಾದ ತಾಯಿ ಯಮಲೋಕ ಸೇರಿದ್ಲಲ್ಲ, ಮತ್ ನಮ್ಗತಿ ಏನು, ಮತ್ ನಾವ್ಯಾಕೆ ಹಿಂಗ್ ಜಗಳ ಆಡ್ಬೇಕು? ಅರ್ಧ ಅಡಿ ಒಂದಡಿ ಕುಸ್ತಿ ಆಡ್ಕೊಂಡು ಬಿಡಬೇಡ. ಮೂರ್ ಸೈಟ್ ಹಾಳಾಗೋದ್ರು ಚಿಂತಿಲ್ಲ, ಮೂರಡಿ ಬಿಡಬೇಡ. ಯಾವ ಆಟಕ್ಕೆ ಬದ್ದೇವು ಕೂತವ್ರು ನೋಡ್ರಿ. ಪ್ರೇರೇಪಣೆ ಮಾಡೋದು ಬಹಳ ನೋಡಿ. ಹೆಣ್ಣು ಮಕ್ಕಳನ್ನ ಸಹನೆಯ ಸ್ವರೂಪ ಅಂತ ಕೇಳ್ತೀವಿ ನಾವು. ಪುರುಷನಾದವನ್ ಜಗಳಕ್ಕೆ ನಿಂತ್ರೆ ಹೆಣ್ಮಕ್ಳು ಅಡ್ಡಗಡ್ತಾರೆ, ಬೇಡ ಹೋಗ್ಬೇಡ ಹೋಗ್ಬೇಡ ಅಂತ. ಆದ್ರೆ ಈಗ ಹಂಗಾಗಿಲ್ಲ. ಗಂಡ್ಸಲು ನೀನು ಬಿಟ್ಬಿಟ್ಟು ನಿಂತಿದ್ಯಲ್ಲ ಮಾನಗೆಟ್ಟವನೇ, ನಡಿ ಕುಸ್ತಿಗೆ ಅಂತ ಕಳಿಸೋದು ಅವನ್ನೇ. ಕೋರ್ಟ್ ಬಾಗ್ಲಲ್ಲಿ ಜುಟ್ಟು ಹಿಡ್ಕೊಂಡು ಕುಸ್ತಿಗೆ ಬೀಳೋದು. ಬಸ್ಸಲ್ಲಿ ಒಂದು ಸೀಟು ಸೀಟು ಮಂಡ್ಯದಲ್ಲಿ ಹತ್ತಿ ಕುಸ್ತಿಗೆ ಬಿದ್ದರು ಇಬ್ಬರುವೆ, ಜುಟ್ಟು ಹಿಡ್ಕೊಂಡು. ಮೈಸೂರು ಬತ್ಲೆ ಇಳಿದ್ರು ಇಬ್ಬರುವೆ, ಸೀಟಲ್ಲಿ ಕೂತ್ಕಲೇ ಇಲ್ಲ ಇಬ್ಬರುವೆ. ಇಬ್ಬರು ಗುದ್ದಾಡದ್ದೇ ಆಯ್ತು ಏಕ. ಏನ್ ಮಾಡುವ? ಅದಕ್ಕೆ ಇನ್ನಾದರೂ ತಿಳಿದುಕೋ, ಮತ್ತೆ ಮುನ್ನಾದರೂ ಅನ್ಯಗತಿ ಇಲ್ಲವೆಂದು, ಎನ್ನೊಡೆಯ ನೀನೇ ಗತಿ ಎಂದು ಬೇಡು ಮನ್ನಿಸಿ ಪುರಂದಾರ ವಿಠಲಾನ ನೆನೆದು. ಯಾರು ಬರುವರು ನಿನ್ನ ಹಿಂದೆ, ಇತ್ತ ಬಾ ಎಂದು ಯಮಭಟರು ಎಳೆದೊಯ್ಯುವಾಗ ಯಾರು ಬರುವರು ನಿನ್ನ ಹಿಂದೆ.
ಯಾರು ಬರುವರು ನಿನ್ನ ಹಿಂದೆ, ಯಾರು ಬರುವರು ನಿನ್ನ ಹಿಂದೆ, ವಿಠಲ ವಿಠಲ.